10ನೇ ತರಗತಿಯ ಪರೀಕ್ಷೆಗಳು ಇವತ್ತು ರಾಜ್ಯಾದ್ಯಂತ ಪ್ರಾರಂಭವಾಗಿದ್ದು, ವಿದ್ಯಾರ್ಥಿಗಳು ಯಾವುದೇ ರೀತಿಯ ಗಾಬರಿ ಪಡದೆ, ಹೆದರದೆ ಆರಾಮವಾಗಿ ಪರೀಕ್ಷೆಗಳನ್ನು ಬರೆಯಬೇಕು ಎಂದು ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲ್ಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀಮತಿ ಮಹಾದೇವಿ ನಾಯಿಕ ಅವರು ವಿದ್ಯಾರ್ಥಿಗಳಿಗೆ ಧೈರ್ಯವನ್ನು ತುಂಬುತ್ತಾ ನಮ್ಮ ಮಾಧ್ಯಮ ಜೊತೆಗೆ ಪರೀಕ್ಷೆಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು. ಒಟ್ಟು 4075 ವಿದ್ಯಾರ್ಥಿಗಳು 10ನೇ ತರಗತಿಯ ಪರೀಕ್ಷೆಯನ್ನು ಬರೆಯಲಿದ್ದು, ಅದರಲ್ಲಿ ಗಂಡು ಮಕ್ಕಳು 2097 ಹಾಗೂ 1978 ಹೆಣ್ಣು ಮಕ್ಕಳು 10ನೇ ತರಗತಿಯ ಪರೀಕ್ಷೆಯನ್ನು ಬರೆಯಲಿದ್ದಾರೆ. ಹಾಗೂ ಮತ್ತು 12 ಕೇಂದ್ರಗಳಲ್ಲಿ, ನಿಪ್ಪಾಣಿ ಶಹರದಲ್ಲಿ 4 ಕೇಂದ್ರಗಳು ಇರುತ್ತವೆ. ಗ್ರಾಮೀಣ ಕ್ಷೇತ್ರಗಳಲ್ಲಿ 8 ಕೇಂದ್ರಗಳಿರುತ್ತವೆ. ಒಟ್ಟಾಗಿ 178 ಕೊಠಡಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ಬರಲು ಬಸ್ಗಳ ವ್ಯವಸ್ಥೆ, ಬಿಸಿ ಊಟದ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದ್ದು, ಎಲ್ಲಾ ರೀತಿಯ ಪರೀಕ್ಷೆಯಲ್ಲಿ ಬೇಕಾಗಿರುವ ಸೌಲಭ್ಯ ಹಾಗೂ ಅವಶ್ಯಕತೆಗಳನ್ನು ಮಾಡಿಕೊಟ್ಟಿರುತ್ತೇವೆ. ಪ್ರತಿಯೊಂದು ಕೊಠಡಿಯಲ್ಲಿ ಕ್ಯಾಮೆರಾ ಅಳವಡಿಸಲಾಗಿದೆ. ಈ ಕ್ಯಾಮೆರಾ ಜೊತೆಗೆ ವೆಬ್ ಕ್ಯಾಮೆರಾ ಅಳವಡಿಸಲಾಗಿದೆ. ಅಲ್ಲದೆ ನಮ್ಮ ಕಚೇರಿಯಲ್ಲಿ ಸಿಸಿಟಿವಿಗಳ ದೃಶ್ಯಗಳನ್ನು ಗಮನಿಸುತ್ತೇವೆ. ವರದಿಗಾರ ವಿಶ್ವನಾಥ್ ಹಲಗೆ.
ಮೇಡಮ್, ಇವತ್ತಿನ 10ನೇ ತರಗತಿ ಪರೀಕ್ಷೆಗಳು ಪ್ರಾರಂಭ ಆಗಿದಾವೆ ರೀ. ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ?
ಸರ್, ಇವತ್ತು ನಮ್ಮ ಒಂದು ನಿಪ್ಪಾಣಿ ತಾಲೂಕಿನಲ್ಲಿ ಒಟ್ಟು ಮಕ್ಕಳು ಎಕ್ಸಾಮಿಗೆ ಬರೀತಕ್ಕಂಥವ್ರು ಗಂಡು 2097, ಹೆಣ್ಣು 1978, 4075 ಮಕ್ಕಳು ಎಕ್ಸಾಮ್ಗೆ ಬರಿತಾ ಇದ್ದಾರೆ. ಮತ್ತು ನಮ್ಮ ಒಟ್ಟು ಸೆಂಟ್ರ್ಗಳು 12 ಸೆಂಟ್ರ್ಗಳಿವೆ. ಅದರಲ್ಲಿ 8 ಸೆಂಟ್ರ್ಗಳು ರೂರಲ್ ಏರಿಯಾದಲ್ಲಿದೆ ಮತ್ತು 4 ಸೆಂಟ್ರ್ ಕ್ಲಸ್ಟರ್ ನಿಪ್ಪಾಣಿ ಸಿಟಿಯಲ್ಲಿ ಮಾಡಿದ್ದೀವಿ. ಮತ್ತು ಎಲ್ಲ ಒಂದು 178 ಕೊಠಡಿಗಳಿವೆ. ನಮ್ಮ 12 ಸೆಂಟ್ರ್ಗಳಲ್ಲಿ ಕೂಡಿ 178 ಕೊಠಡಿಗಳಿಗೆ CC ಕ್ಯಾಮ್ರಾನ ಅಳವಡಿಸಿದ್ದೀವಿ. 12 ಸೆಂಟ್ರ್ಗಳಿಗೆ ವೆಬ್ ಕ್ಯಾಮ್ರಾಗಳನ್ನು ಅಳವಡಿಸಿದ್ವಿ. ಆ ವೆಬ್ ಕ್ಯಾಮ್ರಾಗಳನ್ನು ನಾವು ನಮ್ಮ ಒಂದು ಕಚೇರಿಯಲ್ಲಿಯೇ ನೋಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. 12 ಸೆಂಟ್ರ್ಗಳಿಂದ ಎಲ್ಲ ಏನು ಡಿಸ್ಪ್ಲೇ ಆಗ್ತದೆ ನೋಡಲಿಕ್ಕೆ 4 ಜನರ ವೆಬ್ ಕಾಸ್ಟಿಂಗ್ ವೀವಿಂಗ್ ಟೀಮನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಆ ವೀವಿಂಗ್ ಟೀಮನ್ನು ಈಗಾಗಲೇ ನಾವು BRCಯಲ್ಲಿ ಎಲ್ಲರೂ ನೋಡ್ತಾ ಇದ್ದಾರೆ, ಎಲ್ಲವನ್ನು ಅಲ್ಲಿ ಕಾಣ್ತಾ ಇದೆ. ಮತ್ತು ಒಟ್ಟು ಮಕ್ಕಳು 4075 ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಮಧ್ಯಾಹ್ನಕ್ಕೆ ಮಾಡ್ಕೊಂಡಿದ್ದೀವಿ. ನೀರಿನ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡ್ಕೊಂಡಿದ್ದೀವಿ ಅವರಿಗೆಲ್ಲನೂ ಕೂಡ. ಮತ್ತು ಮಕ್ಕಳಿಗೆ ಬರಲಿಕ್ಕೆ ಹಳ್ಳಿಗಳಿಂದ ಸಿಟಿ ಲೆವೆಲಿಗೆ ಅಥವಾ ಅವರವರ ಕೇಂದ್ರಗಳಿಗೆ ಹೋಗಲಿಕ್ಕೆ ಮತ್ತು depot manager, bus depot manager ಕೂಡ ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ. ಮಕ್ಕಳೆಲ್ಲ ಅಲ್ಲಿ ತಮ್ಮ ಹಾಲ್ ಟಿಕೆಟನ್ನು ತೋರಿಸಿಬಿಟ್ಟು ಫ್ರೀಯಾಗಿ ಪ್ರಯಾಣವನ್ನು ಮಾಡ್ಕೋಬೋದು. ಮತ್ತು ನಮ್ಮಲ್ಲಿ ಮೊಬೈಲ್ ಸ್ಕ್ವಾಡ್ಸ್ಗಳಿದ್ದಾರೆ. ಎಲ್ಲ ಮೊಬೈಲ್ಗಳನ್ನು ಅವರ ಸ್ವಾಧೀನಾಧಿಕಾರಿಗಳಿರ್ತಾರೆ. 4 ಮತ್ತು 5 ರೂಟ್ಗಳನ್ನು ಮಾಡಿದ್ದೀವಿ. ಎಲ್ಲ ರೂಟ್ದವರು ಕೂಡ ಎಸ್ಕಾರ್ಟನಲ್ಲಿ ಪೊಲೀಸ್ ಒಂದು ಬಂದೋಬಸ್ತಿಯಲ್ಲಿ ಕ್ವಶನ್ ಪೇಪರನ್ನು ತಲುಪಿಸ್ತಾರೆ. ಮತ್ತು ಅವರು ಕೂಡ ಅಲ್ಲೇ ಒಂದು 3 ಗಂಟೆಗಳ ಕಾಲ ಇದ್ದು ಆನ್ಸರ್ ಬಂಡಲ್ಗಳನ್ನು ನಮ್ಮ ಕಚೇರಿಗೆ ತಂದು ಒಪ್ಪಿಸ್ತಾರೆ. ಮತ್ತು ಆನ್ಸರ್ ಬಂಡಲ್ಗಳನ್ನು ನಾವು ಮತ್ತು ಅದೇ ರೀತಿಯಾಗಿ ನಾವು ಜಿಲ್ಲಾ ಹಂತಕ್ಕೆ ಆನ್ಸರ್ ಬಂಡಲ್ಗಳನ್ನು ತಲುಪಿಸ್ತೀವಿ ಸರ್. ಎಲ್ಲ ರೀತಿ ಪೂರ್ಣ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಈ ವರ್ಷ ಉತ್ತಮವಾಗಿರ್ತಕ್ಕಂಥ, ಯಾವುದೇ ತೊಂದರೆ ಇಲ್ಲತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು, ಉತ್ತಮವಾಗಿರ್ತಕ್ಕಂಥ ಪರೀಕ್ಷೆಯನ್ನು, ನಕಲು ಮುಕ್ತ ಪರೀಕ್ಷೆಯನ್ನು ಮಾಡಲಿಕ್ಕೆ ಏನೇನು ವ್ಯವಸ್ಥೆ ಮಾಡ್ಕೋಬೇಕು, ಇಲಾಖೆ ಏನು ಆದೇಶ ಮಾಡಿದೆ, ಮೇಲಾಧಿಕಾರಿಗಳಿಂದ ನಮಗೆ ಏನೇನು ಆದೇಶಗಳು ಬಂದಿದೆ, ಎಲ್ಲ ರೀತಿ ನಾವು ಪೂರ್ಣ ತಯಾರಿಯನ್ನು ಮಾಡಿಕೊಂಡು ಈ ಒಂದು SSLC ಪರೀಕ್ಷೆಯನ್ನು ಇವತ್ತು ಮಾಡ್ತಾ ಇದ್ದೇವೆ ಸರ್. ಮೊದಲನೇ ಪರೀಕ್ಷೆ ಇವತ್ತು ಸ್ಟಾರ್ಟ್ ಆಗಿದೆ ಸರ್, ಪ್ರಥಮ ಭಾಷೆ ಸರ್.